ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ, ವಿಶ್ವದ ಮೊಟ್ಟ ಮೊದಲನೇ Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಸರ್ವಸಮಾನತೆಗಾಗಿ, ಸಕಲ ಜೀವಾತ್ಮರ ಲೇಷಿಗಾಗಿ Anubhava mantapದ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, Anubhava mantapa Basava Kalyanದಿಂದ ಇಡೀ ಭಾರತೀಯರೆಲ್ಲರಿಗೂ ಶರಣು. ನಾನು ಇಷ್ಟೆಲ್ಲ ವಚನಗಳ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಪದೇ ಪದೇ ಈ ದೇಶದಲ್ಲಿ ಈ ದೇವರ ಕಲ್ಪನೆ ಬಗ್ಗೆ ಬಹಳಷ್ಟು ಸುಳ್ಳು, ಗೊಳ್ಳು, ಹೊಳ್ಳು, ಪೊಳ್ಳು ಹೊರಗಿನ ಸರ್ಕಾರದ ಎಲ್ಲ ಒಂದು ಒಳ್ಳೆ ಒಳ್ಳೆ ನೇಚರ್ ಪ್ರಕೃತಿ ಸ್ಥಳಗಳೆಲ್ಲವೂ ದೇವನ ಸ್ಥಳವಿದೆ, ಅಲ್ಲೇ ದೇವರಿದ್ದಾನೆ, ಅಲ್ಲಿ ಹೋಗಿ ಬಂದರೆ ನಿಮ್ಮ ದೇವರ ದರ್ಶನ ಆಗುತ್ತದೆ, ಬೇಡಿದ ವರ ಕೊಡುತ್ತದೆ, ನಿಮ್ಮ ಕಾರ್ಯಗಳು ಎಲ್ಲವೂ ಒಳ್ಳೆಯದಾಗುತ್ತವೆ, ಅಲ್ಲಿ ಹೋಗಿ ದೇವನ ದರ್ಶನ ಪಡೆದುಕೊಂಡು ಬಂದರೆ ಎಂದು ಇದೊಂದು ದೊಡ್ಡ ಒಂದು ಸುಳ್ಳಿನ ಒಂದು ಕತೆ ಕಟ್ಟಲಾಗಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ನಮ್ಮ Anubhava mantapa, ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Anubhava mantapದ ಶರಣರ ವಚನಗಳು ಓದಿದ ಬಳಿಕ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ, ಈ ಸತ್ಯವನ್ನು ತಿಳಿಸಿಕೊಡುತ್ತದೆ ಜಗತ್ತಿನ ಮೊಟ್ಟ ಮೊದಲನೇ ಪಾರ್ಲಿಮೆಂಟ್ Anubhava mantapa, ಪ್ರಜಾಪ್ರಭುತ್ವದ ಕೇಂದ್ರ Basava Kalyanದ ಶರಣರ ವಚನಗಳು. ಇವಾಗ ಒಂದು ಅಕ್ಕ ಮಹಾದೇವಿರವರ ವಚನ.
ಮರವಿದ್ದು ಫಲವೇನು, ನೆರಳು ಇಲ್ಲದನಕ್ಕರ. ಹಸುವಿದ್ದು ಫಲವೇನು, ಹಯನವಿಲ್ಲದನಕ್ಕರ. ರೂಪವಿದ್ದು ಫಲವೇನು, ಗುಣವಿಲ್ಲದನಕ್ಕರ. ಚನ್ನ ಮಲ್ಲಿಕಾರ್ಜುನ ದೇವ ನಾನಿದ್ದು ಫಲವೇನು, ಚನ್ನ ಮಲ್ಲಿಕಾರ್ಜುನ ದೇವ ನಾನಿದ್ದು ಫಲವೇನು, ನಿಮ್ಮ ಜ್ಞಾನವಿಲ್ಲದನಕ್ಕರ. ನಿಮ್ಮ ಜ್ಞಾನ ಪ್ರತಿಯೊಬ್ಬ ವ್ಯಕ್ತಿಯ ಒಳಗಡೆ ಸೃಷ್ಟಿಕರ್ತನ ಜ್ಞಾನ ಶಕ್ತಿ ಇದೆ. ಆ ಸತ್ಯವನ್ನು ತಿಳಿಸಿಕೊಟ್ಟವರು ಬಸವಾದಿ ಶರಣರು. ಆ ಕಾರಣಕ್ಕಾಗಿ ಇವತ್ತ ದೇಶದಲ್ಲಿ 23 ಭಾಷೆಗಳಲ್ಲಿ ಶರಣರ ವಚನಗಳು ಸಿಗುತ್ತವೆ. ಪ್ರತಿಯೊಬ್ಬರು ಓದಿಕೊಂಡು ನಿಮ್ಮ ಶರೀರ ಬಿಟ್ಟು ದೇವರಿಲ್ಲ, ದೇವರನ್ನು ಬಿಟ್ಟು ಶರೀರ ಇಲ್ಲವೇ ಇಲ್ಲ. ಈ ಸತ್ಯವನ್ನು ನನಗೂ ಕೂಡ ಮೊದಲು ಗೊತ್ತಿದ್ದಿಲ್ಲ 26 ವರ್ಷಗಳ ಹಿಂದೆ. ಈ ಶರಣರ ವಚನಗಳನ್ನು ಓದಿದ ಬಳಿಕ ಏನೋ ಸಣ್ಣ ಪುಟ್ಟ ನಮ್ಗೆ ಕೂಡ ತಪ್ಪುಗಳಾಗ್ತಾ ಇರ್ತವೆ. ತಪ್ಪು ಮಾಡೋರ ಸಂಘದಲ್ಲಿ ಕುಳಿತಾಗ ತಪ್ಪು ಕಲಿತೇ ಬಿಡುತ್ತಲ್ಲ ಈ ಮನುಷ್ಯನ ಮಂಗ್ಯನ ಗುಣ. ಆದರೂ ಕೂಡ ನಾವು ಪದೇ ಪದೇ ಅಂತಹ ಕೆಟ್ಟ ಸಂಘದಲ್ಲಿ ಹೋಗಲಾರದೆ ಒಂದು ಸಜ್ಜನ ಶರಣರ ಸಂಘದಲ್ಲಿ ಭಾಗಿಯಾಗುವುದರ ಮೂಲಕ, ವಚನಗಳನ್ನು ಓದುವುದರ ಮೂಲಕ ನಮ್ಮ ಜೀವನದಲ್ಲಿ ನಾವು ಅಕ್ಕ ಮಹಾದೇವಿರವರ ವಚನವನ್ನು ಅರಿತುಕೊಂಡು ನೆಮ್ಮದಿಯಿಂದ ನಾವು ಎಲ್ಲಿ ಇದ್ದೀವಿ ಅಲ್ಲೇ ನಮ್ಮೊಳಗೆ ದೇವನ ದರ್ಶನ ಪಡೆಯಬಹುದು. ಆ ಕಾರಣಕ್ಕಾಗಿ ದಿನನಿತ್ಯ ಒಂದು 5 ನಿಮಿಷ 10 ನಿಮಿಷ ಎಲ್ಲಾದರೂ ಒಂದು ಶಾಂತ ವಾತಾವರಣ ಸ್ಥಳದಲ್ಲಿ ಕುಳಿತು ಅಂತರಂಗದ ದೇವನ ಜೊತೆ ಧ್ಯಾನ ಮಾಡಿದರೆ ಸಾಕು, ಅದೇ ನಿಮಗೆ ನಿಜವಾಗಿರ್ತಕ್ಕಂಥ ದೇವನ ಪೂಜೆಯಾಗುತ್ತದೆ ಎಂದು ಹೇಳುವುದರ ಮೂಲಕ ಅಕ್ಕ ಮಹಾದೇವಿರವರ ಈ ವಚನದೊಂದಿಗೆ ಇದರ ಭಾವ ಅರ್ಥ ಸಾರಾಂಶ ನಾನು ನನಗೆ ಅರಿತ ಪ್ರಕಾರ ನಾನು ತಿಳಿದದ್ದು ಹೇಳಿದ್ದೇನೆ. ತಾವು ಕೂಡ ಸ್ವತಂತ್ರ ವಿಚಾರದಿಂದ ಬದುಕಲು ಬರುತ್ತದೆ. ಈ ಹಲವು ದೈವಗಳ ಎಂಜಲ ತಿಂಬುವುದನ್ನು ಬಿಟ್ಟರೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಸತ್ಯವೆನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ. ಈ ಮನದೊಳಗಿನ ಅಜ್ಞಾನದ ಕಸವನ್ನು ತೆಗೆದು ಹೋಗಲಿ ಎಂದು ವಿನಂತಿಸಿಕೊಳ್ಳುತ್ತಾ ಮತ್ತೊಮ್ಮೆ ಇಡೀ ಜಗತ್ತಿನ ದೇಶ ಅಭಿಮಾನಿಗಳೆಲ್ಲರಿಗೂ ಬಸವನಾಡಿನಿಂದ ಮತ್ತೊಮ್ಮೆ ಶರಣು.